Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 35 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಎಕ್ಸಾಕ್ಟಾಗಿ. ಇನ್ನು ಇದು ಬಂದುಬಿಟ್ಟು ಈ ಜಮೀನು 7 ಎಕರೆ 31 ಗುಂಟೆ ಇರುವಂಥ ಜಮೀನು. ಇನ್ನು ಈ ಜಮೀನು ಕೊಂಚ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ಆದರೆ ಅದರಿಂದ ಒಂದು ಪ್ರಾಫಿಟ್ ಅಂತೂ ಇದೆ. ಯಾಕೆಂದರೆ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ಜೊತೆಗೆ ಇದು 7 ಎಕರೆ ತಗೊಂಡ್ರೆ ಒಂದು 2 ಎಕರೆ ಒತ್ತುವರಿ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಡ್ಯಾಮ್ ಪಕ್ಕನೇ ಇರೋದ್ರಿಂದ ನಿಮಗೆ ಒತ್ತುವರಿ ಸಿಗುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು, ನೋಡಿ ತೋರಿಸ್ತೀನಿ ನಾನು ನಿಮಗೆ ಅಲ್ಲಿಗೆ ಡ್ಯಾಮ್ ನೋಡಿರಿ, ದೂರದಲ್ಲಿ ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ ಇದೆ ನೋಡಿರಿ, ಇದೇ ಡ್ಯಾಮ್. ನೀರಿಂದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ, ಇನ್ನು ನಿಮ್ಗೆ ಕಾಣಿಸ್ತಾ ಇದೆ ನೋಡಿರಿ, ರೆಡ್ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್ ಒಂದೇ ಲೆವೆಲಾಗಿ ಎಲ್ಲ ಕಡಲೆಕಾಯಿ ಹಾಕಿದ್ದಾರೆ. ಇನ್ನು ಈ ಜಮೀನಿಗೆ ಹೊಂದಿಕೊಂಡು ಎಲ್ಲ ಪಕ್ಕದಲ್ಲೂ ಕೂಡ ಎಲ್ಲ ನೀರಾವರಿ ಜಮೀನುಗಳೇ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ, ಅಂದರೆ ಈ ಜಮೀನಿಗೆ ಹೊಂದಿಕೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಇದೆ. ಇನ್ನು ಈ ಜಮೀನು ಬಂದುಬಿಟ್ಟು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಪೂರ್ವ ಕೂಡ ಜನರಲ್ ಪ್ರಾಪರ್ಟಿ, ಈಗ ಕೂಡ ಜನರಲ್ ಪ್ರಾಪರ್ಟಿನೇ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ನೋಡಿ, ನಿಮಗೆಲ್ಲ ಕಡೆಯೂ ಕೂಡ ನೀರೇ, ಅಂದರೆ ಹೆಚ್ಚು ಕಮ್ಮಿ ಒಂದು 3 ಕಡೆ ಕೂಡ ನೀರು ಸಿಗುತ್ತೆ. ಸೆಂಟ್ರಲ್ ಭೂಮಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ನೋಡ್ರಿ, ಅಲ್ಲಿ ನಿಮಗೆ ಟ್ರಕ್ ಹೋಗ್ತಾ ಇದೆ, ಅದು ಸರ್ವಿಸ್ ರೋಡ್. ಈ ಜಮೀನಿಗೆ ಸೀದಾ ಪಕ್ಕದಲ್ಲೇ ಇರೋದು, ಈ ಜಮೀನಿಗೆ ಪಕ್ಕದಲ್ಲೇ ಸರ್ವಿಸ್ ರೋಡ್ ಇದೆ, ಮಣ್ಣಿನ ರೋಡು. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ, ನಿಮ್ಮ ಸ್ನೇಹಿತರು ಅಥವಾ ಸಂಬಂಧ ಬಂಧು ಬಳಗ ಯಾರೇ ಆಗಿರ್ಬೋದು, ಜಮೀನು ಮಾರಾಟ ಮಾಡುವಂಥವರು ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅಂಥವರು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನಲ್ಲಿ ಹೋಗಿ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವೀಡಿಯೋನ ನೋಡಿದ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ. ಆಗ ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಎಂದಿನಂತೆ ಮುಂದಿನ ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.